ಬಳ್ಳಾರಿ ನಗರದ ಮಹಾನಗರ ಪಾಲಿಕೆಯ 5ನೇ ವಾರ್ಡಿನ ಗುಗ್ಗರಹಟ್ಟಿ ನಾರಾಯಣಪ್ಪ ತೋಟದಲ್ಲಿ ಇರುವಂತಹ ಕೊನೆಯ ಪ್ಲಾಟ್ಗಳ ಹತ್ತಿರ ಡ್ರೈನೇಜ್ ನೀರು ಮನೆಯೊಳಗೆ ನುಗ್ಗಿರುವುದು ಅವೈಜ್ಞಾನಿಕ ಡ್ರೈನೇಜ್ ನಿರ್ಮಾಣವೇ ಇದಕ್ಕೆಲ್ಲ ಕಾರಣ. ಹಲವಾರು ಬಾರಿ ಅಧಿಕಾರಿಗಳಿಗೆ ಮತ್ತು ಸಾರ್ವಜನಿಕ ಪ್ರತಿನಿಧಿಗಳಿಗೆ ಮನವಿ ಮಾಡಿದ್ರೂ ಕೂಡ ಕ್ಯಾರೆ ಎನ್ನುತ್ತಿಲ್ಲ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಇದು ಬಳ್ಳಾರಿಯ ಗುಗ್ಗರಹಟ್ಟಿ 5ನೇ ವಾರ್ಡ್ನಲ್ಲಿರುವ ನಾರಾಯಣಪ್ಪ ತೋಟದಲ್ಲಿರುವ ಪ್ಲಾಟ್ಗಳ ಹತ್ರ ಈ ಡ್ರೈನೇಜ್ ನೀರು ಮನೆಯೊಳಗೆ ನುಗ್ಗಿ ತುಂಬ ಅವಾಂತರ ಸೃಷ್ಟಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸತತ 2 ದಿನಗಳ ನಿರಂತರವಾಗಿ ಲೆಟರ್ಗಳನ್ನ ಕೊಟ್ಟರೂ ಸಹ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಈಗ ಮನೆಯೊಳಗೆ ಚರಂಡಿ ನೀರು ನುಗ್ಗಿದ್ರೂ ಸಹ ಯಾವುದೇ ಅಧಿಕಾರಿಗಳು ಈ ಕಡೆಗೆ ತಲೆ ಎತ್ತಿ ಕೂಡ ನೋಡ್ತಾ ಇಲ್ಲ. ಆದ್ದರಿಂದ ಇದರಿಂದ ಸಮಸ್ಯೆ ದೊಡ್ಡದಾಗಿದೆ. ಇದು ಆರೋಗ್ಯ ಸಮಸ್ಯೆ ಕೂಡ ಇದರಿಂದ ಹೆಚ್ಚಾಗ್ತಿದೆ. ಈ ಡ್ರೈನೇಜ್ ನೀರಿಗೆ ಈ ಒಳಚರಂಡಿ ವ್ಯವಸ್ಥೆ ಸರಿಯಾಗಿ ಇಲ್ಲಿ ಮಾಡದೇ ಇರೋದರಿಂದ ಈ ಒಂದು ಸಮಸ್ಯೆ ನಿರಂತರವಾಗಿದೆ. ಪ್ರತಿ ಸರಿ ಕಾಲ್ ಮಾಡಬೇಕು ಅಥವಾ ಆಫೀಸ್ಗಳಿಗೆ ಅಲಿಬೇಕು. ಯಾವುದೇ ಅಧಿಕಾರಿಗಳು ಸಹ ಜಾಸ್ತಿ ಮುತುವರ್ಜಿ ವಹಿಸಿ ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾ ಇಲ್ಲ. ಆದ್ದರಿಂದ ಇದೊಂದು ನಿರಂತರ ಗೋಳು ಅನ್ನೋ ಥರ ಆಗಿಬಿಟ್ಟಿದೆ ಈ ಒಂದು ಏರಿಯಾದಲ್ಲಿ. ಆದ್ದರಿಂದ ಈ ಒಂದು ಸಮಸ್ಯೆನ ಸೂಕ್ತ ಅಧಿಕಾರಿಗಳು ಯಾರು ಇರ್ತಾರೆ, ಅವರು ಒಂದು ಕ್ರಮ ವಹಿಸಿ ಬಗೆಹರಿಸ್ಬೇಕಂತ ಈ ಮೂಲಕ ನಾವು ಮೀಡಿಯಾ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.